ಮುಂದುವರಿಸ್ತಾ ಇದ್ದೇವೆ. ಆತ್ಮೀಯರೇ, ಇಂದಿನ ಈ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮದ ಮುನ್ನೆಲೆಯಾಗಿ ಸಂಗೀತ ರಸಮಂಜರಿಯನ್ನ ನಡೆಸಿಕೊಟ್ಟವರು VOICE OF BANGADY ಖ್ಯಾತಿಯ ಶ್ರೀ ಇಸ್ಮಾಯಿಲ್ ಮತ್ತು ಅವರ ತಂಡ. ಅವರೊಂದಿಗೆ ಅವಿನ್ ಸ್ವರ ಸಂಗಮ ಮೂಡಿಗೆರೆ ಇವರು ಕೂಡ ಸೇರಿಕೊಂಡಿದ್ದಾರೆ. ಶಾಲೆಯ ಆಶಯ ಗೀತೆಯನ್ನ ರಚಿಸಿ ರಾಗ ಸಂಯೋಜಿಸಿ ಅದನ್ನ ನಿರ್ದೇಶನ ಮಾಡಿದವರು ಶ್ರೀ ಇಸ್ಮಾಯಿಲ್ ಬಂಗಾಡಿ ಇವರು. ಇವರು ದೇಶದಾದ್ಯಂತ ತನ್ನದೇ ವಿಶಿಷ್ಟ ರೀತಿಯಲ್ಲಿ ರಸಮಂಜರಿಯನ್ನ ನೀಡುತ್ತಾ ಪ್ರಖ್ಯಾತರಾದವರು. ಅವರಿಗೆ ಈ ಕಾರ್ಯಕ್ರಮದಲ್ಲಿ ಸೇರಿರುವ ಎಲ್ಲರ ಎದುರು ಅಭಿಮಾನದ ಗೌರವಾರ್ಪಣೆಯನ್ನು ಮಾಡಲಿಕ್ಕಿದ್ದೇವೆ. ದಯವಿಟ್ಟು ಶ್ರೀ ಇಸ್ಮಾಯಿಲ್ ಬಂಗಾಡಿ ಇವರು ವೇದಿಕೆಯಲ್ಲಿ ಸನ್ಮಾನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಅವರೊಂದಿಗೆ ಅವರೊಂದಿಗೆ ಈ ರಸಮಂಜರಿಯ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತಹ ಅವಿನ್ ಸ್ವರ ಸಂಗಮ ಮೂಡಿಗೆರೆ ಇವರ ತಂಡದ ಕಲಾವಿದರು ಕೂಡ ಜೊತೆಯಾಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಶಾಲೆಯ ಈ ಕಾರ್ಯಕ್ರಮದಲ್ಲಿ ಒಂದು ಉತ್ತಮ ರೀತಿಯ ರಸಮಂಜರಿಯನ್ನ ನೀಡಿ ವಿದ್ಯಾಭಿಮಾನಿಗಳನ್ನ ರಂಜಿಸಿದಂತಹ ಇಸ್ಮಾಯಿಲ್ ಬಂಗಾಡಿ ಇವರಿಗೆ ಅವರ ಪ್ರತಿಭೆ ಇನ್ನಷ್ಟು ಬೆಳಗಲಿ ಎನ್ನುವಂತಹ ಶುಭಾಶೀರ್ವಾದಗಳೊಂದಿಗೆ ಇವತ್ತು ಗಣ್ಯರು ಅವರನ್ನ ಈ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇದ್ದಾರೆ. ದಯವಿಟ್ಟು ಅವಿನ್ ಸ್ವರ ಸಂಗಮದ ಕಲಾವಿದರು ಕೂಡ ಈ ಸಂದರ್ಭದಲ್ಲಿ ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. Ismail Bangadi Voice of Bangadi YouTube channel ಅನ್ನು ನಡೆಸ್ತಾ ಇದ್ದಾರೆ. ನಮ್ಮೂರ ಶಾಲೆ, ಓ ನನ್ನ ಮಹಾರಾಣಿ, ಪ್ರೀತಿಯ ನೋವು, ಬಂಗಾಡಿದ ಬಂಗಾರು ಮತ್ತು ಹಲವಾರು ಫೇಸ್ಬುಕ್ ಪೇಜ್ಗಳಲ್ಲಿ ಹಾಡಿ ಸಂಗೀತ ರಸಮಂಜರಿಯನ್ನ ಕೊಡ್ತಾ ಬಂದಿರುತ್ತಾರೆ. ಇಸ್ಮಾಯಿಲ್ ಬಂಗಾಡಿ ಅವರು ಬಂಗಾಡಿಯ ಓರ್ವ ಉದಯೋನ್ಮುಖ ಕಲಾವಿದ. ಅವರಿಗೆ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯ ಗೌರವವನ್ನ ಅರ್ಪಿಸ್ತಾ ಇದ್ದೇವೆ. ಆತ್ಮೀಯರೇ, ಇಂದಿನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಈ ಸಂದರ್ಭದಲ್ಲಿ ಶಿಕ್ಷಕರಾದ ಶಿವರಾಮ್ ತುಂಬೆ ಇವರು ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಅನಿಸಿಕೆ ಏನಿಲ್ಲ, ನನ್ನ ವಿದ್ಯಾರ್ಥಿ ಇಸ್ಮಾಯಿಲ್ ಈ ಮಟ್ಟ ಬೆಳವಣಿಗೆ ಕಂಡಿದ್ದೆ, ನನಗೆ ಬಹಳ ಸಂತೋಷವಾಗ್ತಾ ಇದೆ. ಹಾಗೆ ಇವನಾಗಿ ಇನ್ನೊಬ್ಬ ಇದ್ದ ರವಿ ಎಚ್ ಎಲ್ ಅಂತ, ಅವನು ಕೂಡ ಚಿತ್ರಕಲಾವಿದನಾಗಿದ್ದಾನೆ. ಇದನ್ನು ನೆನೆಯುವಾಗ ಬಹಳ ಸಂತೋಷ ಆಗ್ತದೆ. ಇಸ್ಮಾಯಿಲ್, ನಿನಗೆ ಅಭಿನಂದನೆಗಳು.
ಉತ್ತಮ ಶಿಕ್ಷಕನ ಶಿಕ್ಷಕನ ಪ್ರಾಡಕ್ಟ್ ಅಂದ್ರೆ ಹೇಗಿದೆ ಸರ್, ನಿಸ್ವಾರ್ಥ ಸೇವೆಯ ಪ್ರತಿಫಲ ಇದು. ಇನ್ನು ಮುಂದಕ್ಕೆ ಈ ಇಂದಿನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಕೊರಿಯೋಗ್ರಫಿಯನ್ನ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಿರೂಪಿಸಲು ಸಹಕರಿಸಿದಂತಹ Shri Uday A K, Vaishnavi school of dance ಇದರ ಕೊರಿಯೋಗ್ರಾಫರ್ ಅವರು ವೇದಿಕೆಗೆ ಬಂದು ಸ್ಮರಣಿಕೆಯನ್ನ ಸ್ವೀಕರಿಸಬೇಕು.